Hello guys, good evening. ಇವತ್ತು ಆ್ಯಕ್ಚುಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾರೋ ಟೈಮಿಂಗ್ಸ್ ಬಂದು ಸಿಕ್ಸ್ ತರ್ಟಿಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ ನಮ್ಮ ಅಮ್ಮನ ಮನೆಯಲ್ಲಿ varamahalakshmi ಹಬ್ಬ ಯಾವ ಥರ ಮಾಡಿದ್ದಾರೆ ಅಂತ. ಸೊ ನಾನು ಬರೋಷ್ಟರಲ್ಲಿ ಆಲ್ರೆಡಿ ಮಂಜು ಅಮ್ಮ ಎಲ್ಲ ಸೇರಿಕೊಂಡು ಪೂಜೆ ಕೂಡ ರೆಡಿ ಮಾಡಿದರು. ಸೊ ನಾನು ಬಂದು ಸೊ ಈಗಾಗಲೇ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅಕ್ಕನ ಮನೆಗೆ ಹೋಗಿ ಅಕ್ಕನ ಮನೇಲಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಸೊ ಈಗಷ್ಟೇ ಮನೆಗೆ ಬಂದಿದ್ದೀನಿ. ಈಗ ಈಗ ನಾನು ಕೂಡ ಇಲ್ಲಿ ಪೂಜೆ ಸ್ಟಾರ್ಟ್ ಮಾಡಬೇಕು. ಇನ್ನು ಅಮ್ಮನೇ ಮಂಜು ಎಲ್ಲ ರೆಡಿ ಮಾಡಿ ಕೂತಿದ್ದಾರೆ. ಇವಾಗ ಮಂಜು ಕೂಡ ಅಲ್ಲಿ ರೆಡಿ ಆಗ್ತಿದ್ದಾಳೆ. ಹಸುಗೆ ಪೂಜೆ ಮಾಡ್ಕೊಂಬರಕ್ಕೆ ಹೋಗಬೇಕು. ಅದಕ್ಕೂ ಮುಂಚೆ ಮನೆಯಲ್ಲೆಲ್ಲ ಸ್ವಲ್ಪ ಪೂಜೆ ಮಾಡ್ಕೊಂಬರೋಣ ಅಂತ ಹೇಳಿ ರೆಡಿ ಆಗ್ತಾಯಿದ್ದೀನಿ. ಸೊ ಸೆವೆನ್ ತರ್ಟಿ ಒಳಗಡೆ ಪೂಜೆ ಮುಗಿಸ್ಬೇಕು ಸಂಜೆ ಅಂತ ಹೇಳಿದರು. ಹಾಗಾಗಿ ಈಗ ರೆಡಿ ಆಗೋಷ್ಟರಲ್ಲಿ ನಾನು ಕೂಡ ಬೆಳಗ್ಗೆಯಿಂದ ಅವರೇ ಪೂಜೆ ಮಾಡಿದಾರಲ್ಲ, ಸೊ ಈಗ ನಾನು ಬಂದಿದ್ದೀನಿ. ಸೊ ಈಗ ನಾನು ಕೂಡ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಹೊರಡಬೇಕು. ಬನ್ನಿ ಮನೇಲಿ ಪೂಜೆ ಮುಗಿಸು ಹೊರಡೋಣ.
ಇಲ್ಲ, ಬೇರೆ ನಿಮ್ದು.
ಹೊಲಮನಹಳ್ಳಿಯಲ್ಲಿ ನೆಲೆಸಿದರು. ಮದುವೆ ಆಗದ ಕನ್ಯೆಯರು ಶ್ರೀಮತಿ ಕಮಲಮ್ಮನವರ ಅಮೃತ ಹಸ್ತದಿಂದ ಕರಿಮಣಿಯನ್ನು ಪಡೆದರೆ ಕೂಡಲೇ ಕಂಕಣ ಭಾಗ್ಯ ಲಭಿಸುವುದು. ಸಂತಾನವಿಲ್ಲದ.
ಸೊ ಹೊರಡೋಕ್ಕೂ ಮುಂಚೆ ಋತ್ವಿಕ್ ಆ್ಯಕ್ಚುಲಿ ಟೈಮ್ ಆಗಿದೆ, ಅವನಿಗೂ ಕೂಡ ಊಟ ಮಾಡಿಸಿದ್ದೀನಿ. ಅವನ್ನ ಅಮ್ಮ ಇಟ್ಕೊಂಡಿದ್ದಾರೆ. ಸೊ ನನ್ನ ಅವನ್ನ ಮಲಗಿಸ್ಬಿಟ್ಟು ನಾವಿನ್ನೇನೋ ಹಸುಗೆ ಪೂಜೆ ಮಾಡ್ಕೊಂಬರಕ್ಕೆ ಹೋಗಬೇಕು. ಸೊ ಅವನ್ನ ಮಲಗಿಸ್ಬಿಟ್ಟು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಗೈಸ್.
ಸಂತಸವತಾರೆ ನಮಗೆ ಸಿರಿಗಳಗ ಚೆಲ್ಲ ಮನೆಗೆ.
ಹೊರಟಿದ್ದೀವಿ. ಸೊ ಮಂಜು ಕೂಡ ಹಸುಗೆ ಏನೇನು ಬೇಕೋ ಎಲ್ಲ ತಗೊಂಡಿದ್ದಾಳೆ. ಸೊ ಹಸು ಪೂಜೆ ಮಾಡ್ಕೊಂಡು ಬರಬೇಕು. ಈಗ ಪೂಜೆ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗೋದು ಅಂತ ನನಗಂತೂ ಗೊತ್ತಿಲ್ಲ. ಎಲ್ಲಿ ಹೋಗೋದು? ಹಾಂ, ಇಲ್ಲೇ ಹತ್ರ ಅಂತೆ. ಸೊ ಪೂಜೆ ಮಾಡಿ ಕಂಟಿನ್ಯೂ ಮಾಡ್ತೀವಿ. ಇನ್ನು ಮನೇಲೆಲ್ಲ ಪೂಜೆ ಮುಗಿಸಿ ಇನ್ನು ನಾವು ಬಂದಿದ್ದೆ ನಮ್ಮ ಮನೆ ಹತ್ರ ಇರುವಂಥ ಕೊಲ್ಲಾಪುರದಮ್ಮ ದೇವಸ್ಥಾನದ ಹತ್ರ ಬಂದಿದ್ವಿ. ಸೊ ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ದೇವಸ್ಥಾನದಲ್ಲೇ ಅವರು ಹಸು ಸಾಕಿದ್ದಾರೆ. ಸೊ ಬೇರೆ ಕಡೆ ಆದರೆ ಮನೆ ಹತ್ರ ಸಾಕಿರೋರು ಇಷ್ಟೊಂದು ನಾವು ಹೋಗೋಷ್ಟರಲ್ಲಿ ನೈಟ್ ಎಂಟು ಗಂಟೆ ಆಗಿತ್ತಲ್ಲ. ಸೊ ಅಷ್ಟೊತ್ತಲ್ಲಿ ಮನೆ ಹತ್ರ ಹೋಗಿರೋರಾದರೆ ಈಚೆ ಎಲ್ಲ ತಿರ್ಗಾ ಕಟ್ಟಿ ಹಾಕಲ್ಲ ಅಂಥೇಳಿ ದೇವಸ್ಥಾನದಲ್ಲೇ ಸಾಕಿದ್ರಲ್ಲ, ಸೊ ಅದು ಕೂಡ ಗುಮ್ಮಲ್ಲ ಅಂಥೇಳಿ ಹೋದ್ವಿ. ಬಟ್ ಆದರೂ ಕೂಡ ಅದು ನಾವು ಹೊಸ್ದಾಗಿ ಹೋಗಿದ್ವಲ್ವ, ಹೊಸ ಹೊಸ ಮನುಷ್ಯರನ್ನ ನೋಡಿ ಅದಕ್ಕೇನೋ ಒಂಥರ ಗಾಬರಿ ಆಗ್ತಾಯಿತ್ತು. ಹಾಗೆ ಅಲ್ಲೇ ಒಂದು ಹುಡುಗ ಬಂದ, ಅವ್ನು ಇಟ್ಕೊಂಡಿರ್ತೀನಿ ಅಂತ ಹೇಳಿ ಬಂದ. ಬಟ್ ಅವನೇನೋ ಮತ್ತೆ ಹೋಗಿ ಮತ್ತೆ ಸಡನ್ನಾಗಿ ಬಂದ. ಸೊ ಅವ್ನು ಇಟ್ಕೊಂಡಿದ್ಮೇಲೆ ನಮಗೂ ಕೂಡ ಹೆಲ್ಪ್ ಆಯಿತು. ನೀವು ನೋಡ್ತಿರ್ಬೋದು ಹಸುಗೆ ಏನೋ ಒಂಥರ ಗಾಬರಿ, ಅದು ಹಸಿರು ಬಟ್ಟೆ ಹಾಕ್ಕೊಂಡು ಬಳೆ ಹಾಕ್ಕೊಂಡು ಏನೋ ಬಂದಿದ್ದಾರೆ ಅಂತ. ಇನ್ನು ನಮ್ಮ ಕೈಯಲ್ಲಿದ್ದಿದ್ದು ತಟ್ಟೆ ನೋಡ್ತಿದ್ರೆ ಅದಕ್ಕೆ ಬಾಳೆಹಣ್ಣು ಬೆಲ್ಲ ಎಲ್ಲ ಇರೋದ್ರಿಂದ ಅದನ್ನು ತಿನ್ನೋದಕ್ಕೆ ಹೋಗ್ತಾಯಿತ್ತು. ಅದು ಆ್ಯಕ್ಚುಲಿ ಏನು ಗುಮ್ತಾ ಇರಲಿಲ್ಲ. ಇನ್ನು ಯಾಕಪ್ಪ ಇದು ಪೂಜೆ ಮಾಡೋ ವಿಧಾನ ಏನು ಅಂತ ತಿಳಿಸ್ಕೊಡ್ತೀನಿ ನಿಮಗೆ. varamahalakshmi ಹಬ್ಬದ ದಿನ ಲಕ್ಷ್ಮಿ ಮುಂದೆ ಇಟ್ಟಿರ್ತೀವಲ್ವ ನಾವು, ಸೊ ಎಲೆ ಅಡಿಕೆ ಮತ್ತು ಒಂದು ತಟ್ಟೆ ಎಕ್ಸ್ಟ್ರಾದಲ್ಲಿ ಬಾಳೆಹಣ್ಣು, ಅಕ್ಕಿ, ಬೆಲ್ಲ ಎಲ್ಲ ಹಾಕಿಟ್ಟಿರ್ತೀವಿ. ಅದನ್ನು ಸಂಜೆ ಲಕ್ಷ್ಮಿ ಪೂಜೆ ಮಾಡೋ ಹೊತ್ತಲ್ಲಿ ಹೋಗಿ ಹಸುಗೆ ಪೂಜೆ ಮಾಡಿ ಅದಿಟ್ಟಿರೋದನ್ನು ತಿನ್ನಿಸಿ ಬಂದರೆ ತುಂಬ ಒಳ್ಳೆಯದು ಅಂತ ಹೇಳಿ ಸೊ ನಾವು ಪ್ರತಿ ವರ್ಷವೂ ಕೂಡ ಇದನ್ನು ಮಾಡ್ತೀವಿ. ಹಾಗೆ ಈ ವರ್ಷವೂ ಕೂಡ ಸೊ ಹಸುಗೆ ಒಂದು ಬ್ಲೌಸ್ ಪೀಸ್ ಇಟ್ಟು ಹಸುಗೆಲ್ಲ ಕುಂಕುಮ ಮತ್ತು ಎಲ್ಲ ಹಚ್ಚಿಟ್ಟು ನಾವು ಪೂಜೆ ಮಾಡಿಕೊಂಡು ಹೋಗೋಣ ಅಂಥೇಳಿ ಬಂದಿದ್ವಿ. ಇನ್ನು ಅಲ್ಲಿ ಯಾರೋ ಗಂಜಲ ಬೇಕು ಅಂತ ಬಂದರು, ಅದಕ್ಕೆ ತುಂಬ ನರ್ವಸ್ ಆಗ್ತಾಯಿತ್ತು ಅದು ಆ್ಯಕ್ಚುಲಿ ಏನೋ ಮಾಡ್ತಿದ್ದಾರೆ ನನಗೆ ಅಂತ ಹೇಳಿ. ಇನ್ನು ಎಲ್ಲ ಪೂಜೆ ಎಲ್ಲ ಮುಗಿಸಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಮಂಜುನೇ ಬೆಲ್ಲ ಎಲ್ಲ ತಿನ್ನಿಸೋಣ ಅಂತ ಹೋದ್ಲು. ಅದು ಫಸ್ಟಿಂದನೂ ಏನೋ ತಂದಿದ್ದಾರೆ ಅನ್ನೋ ಇದರಲ್ಲೇ ಇತ್ತಲ್ಲ, ಹಾಗಾಗಿ ಅದನ್ನು ಕೂಡ ತಿನ್ನಿಸ್ತಾಯಿದ್ಲು. ಇನ್ನು ತಿನ್ನಬೇಕಾದ್ರೆ ಮತ್ತು ಅರಿಶಿನ ಕೊಡಬೇಕಾದ್ರೆ ಆ್ಯಕ್ಚುಲಿ ಸೆರಗು ಹಾಕ್ಕೊಂಡೇ ಕೊಡಬೇಕು, ಇದು ತುಂಬ ಒಳ್ಳೆಯದು. ಸೊ ತುಂಬ ಜನ ನೀವು ನೋಡಿರ್ತೀರ, ಸೆರಗಿಲ್ದಿರ ಅರಿಶಿನ ಕುಂಕುಮ ಮತ್ತು ಸೆರಗು ಹಾಕ್ಕೊಂಡ್ದಿರ ಏನಾದರೂ ಪೂಜೆ ಮಾಡ್ತಾಯಿರ್ತಾರೆ. ಆ ಥರ ದಯವಿಟ್ಟು ಯಾರೂ ಮಾಡಬೇಡಿ. ಸೊ ಇನ್ನು ಫೈನಲಿ ಹಸುಗೆಲ್ಲ ತಿನ್ಸಕ್ಕೆ ತಟ್ಟೆಲಿ ಇಟ್ಬಿಟ್ಟು ಪೂಜೆ ಮಾಡೋಣ, ಇಲ್ಲ ಅಂತ ಹೇಳಿದ್ರೆ ಅದು ಮತ್ತೆ ಕಿರಿಕಿರಿ ಮಾಡುತ್ತೆ ಅಂತ ಹೇಳಿ. ಸೊ ತಟ್ಟೆ ಹಸುಗೆ ಇಟ್ಬಿಟ್ಟು ತಟ್ಟೆಯಲ್ಲಿ ಇದ್ದಿದ್ದು ಬಾಳೆಹಣ್ಣು ಎಲ್ಲ ಅದು ತಿಂತಾಯಿತ್ತು. ಆ ಟೈಮಲ್ಲೇ ಮಂಜು ಕೂಡ ಪೂಜೆ ಮಾಡ್ಕೊತಾಯಿದ್ಲು. ಇನ್ನು ಗಾಳಿ ಇರೋದ್ರಿಂದ ತುಂಬ ಕಡ್ಡಿ ಎಲ್ಲ ಹಚ್ಚಿ ಹಚ್ಚಿ ಇದು ಮಾಡ್ತಿದ್ರು, ಅದೆಲ್ಲ ಹಾರೋಗ್ತಾಯಿತ್ತು. ಇನ್ನು ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋ ಅಷ್ಟರಲ್ಲಿ ನೈಟ್ ಆಗಿಬಿಟ್ಟಿತ್ತು, ಎಂಟು ಗಂಟೆ ಆಗಿತ್ತು. ಅರಿಶಿನ ಕುಂಕುಮಕ್ಕೆಲ್ಲ ಹೇಳಿದ್ಲಲ್ಲ.
ಸೊ ಹಾಗಾಗಿ ಎಲ್ಲ ಒಬ್ಬೊಬ್ಬರೇ ಕುಂಕುಮ ಕೂಡ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾವು ಆ್ಯಕ್ಚುಲಿ ಕುಂಕುಮ ಕೊಟ್ಟಾಗ ಮತ್ತು ಹೊರಗಡೆ ಹೋಗಿ ಮತ್ತೆ ಒಳಗಡೆ ಕರ್ಕೊತೀವಿ. ಅದೇನು ಅರ್ಥ ಅಂತ ಹೇಳಿದ್ರೆ, ನಮ್ಮನೆ ಲಕ್ಷ್ಮಿ ನಮ್ಮನೇಲೇ ಇರಲಿ ಅನ್ನೋ ಒಂದು ಇದಷ್ಟೇ. ಇನ್ನು ಅಪ್ಪ ಕೂಡ ಎಲ್ಲೋ ಹೋಗಿದ್ರು ಅಂಥೇಳಿ ಅಪ್ಪ ಆಗಷ್ಟೇ ಬಂದು ಸೊ ಫ್ರೆಶ್ ಅಪ್ ಆಗಿ ಅವರು ಕೂಡ ಪೂಜೆ ಮಾಡ್ತಾಯಿದ್ರು. ಇನ್ನು ನಮ್ಮ ದೊಡ್ಡಕ್ಕ ಇನ್ನೂ ಬಂದಿರಲಿಲ್ಲ. ನಾವು ಮೂರು ಜನ ಸ್ವಲ್ಪ ತಂದೆ ತಾಯಿ ಹತ್ರ ಆಶೀರ್ವಾದ ತೊಗೊಂಡು, ಸೊ ಮಕ್ಕಳು ಕೂಡ ಫೋಟೋ ತೆಗಿತೀವಿ ಅಂತ ಹೇಳ್ತಿದ್ರು. ಅವ್ರಿಗೂ ಕೂಡ ಫೋಟೋಸ್ಗೆಲ್ಲ ಹಾಗೆ ಒಂದು ಪೋಸ್ ಕೊಡ್ತಾಯಿದ್ದೀವಿ ನಾವೆಲ್ಲ. ಇನ್ನು ಫೋಟೋ ಸೆಷನ್ ಎಲ್ಲ ಮುಗಿಸ್ಕೊಂಡ್ಮೇಲೆ ಅಷ್ಟರಲ್ಲಿ ಭಾವ ಕೂಡ ಬಂದರು. ಇನ್ನು ಅವರು ಕೂಡ ಮನೇಲಿ ಇಬ್ಬರು ಪೂಜೆ ಮುಗಿಸ್ಕೊಂಡು, ಸೊ ನಾವು ಈ ಥರ ಫಂಕ್ಷನ್ ಇದ್ದಾಗ ಆ್ಯಕ್ಚುಲಿ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋದು ತುಂಬ ಇಷ್ಟ ನಮಗೆ. ಸೊ ನಮ್ಗೆ ಯಾವಾಗ ಯಾವಾಗೆಲ್ಲ ಸಾಧ್ಯ ಆಗುತ್ತೋ ಅವಾಗೆಲ್ಲ ನಾವು ಇದೇ ಥರ ಒಟ್ಟಿಗೆ ಕೂತು ಎಂಜಾಯ್ ಮಾಡ್ತಿರ್ತೀವಿ. ಈ ಥರ ಒಟ್ಟಿಗೆ ಹಬ್ಬ ಮಾಡೋದು ಯಾರಿಗೆಲ್ಲ ಇಷ್ಟ ನನಗೆ ಕಮೆಂಟ್ ಮಾಡಿ. ಇನ್ನು ಫೈನಲಿ ಎಲ್ರದ್ದು ಪೂಜೆಯೂ ಕೂಡ ಮುಗೀತು. ಕುಂಕುಮಕ್ಕೂ ಕೂಡ ಎಲ್ರಿಗೂ ಕೊಟ್ಟು ಕಳಿಸಾದ್ಮೇಲೆ ಋತ್ವಿಕ್ ಊಟ ಮಾಡಿಸಿ ಮಲಗಿಸಿದ್ದೆ ಆ್ಯಕ್ಚುಲಿ ಅವನು. ಸೊ ಅವನು ನಾವು ತಿನ್ನೋ ಟೈಮಲ್ಲಿ ಅವನು ಇರಲ್ಲ, ಮಲಗಿಬಿಟ್ಟಿರ್ತಾನೆ. ಹಾಗಾಗಿ ಅವನು ಕೂಡ ಮಲಗಿಸಿ ನಾವು ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ವಿ. ದೊಡ್ಡಕ್ಕ ಆ್ಯಕ್ಚುಲಿ ಬಡಿಸ್ತಾಯಿದ್ಲು, ಮಕ್ಕಳು ರೇಗಿಸ್ತಾಯಿದ್ಲು, ದೊಡ್ಡಮ್ಮ ನೀನು ಯಾವಾಗಲೂ ಲೇಟಾಗೆ ಬರ್ತೀಯ ಅಂಥೇಳಿ. ಅವಳು ಬ್ಯೂಟಿಷಿಯನ್ ಆಗಿರೋದ್ರಿಂದ ಸ್ವಲ್ಪ ಯಾವಾಗಲೂ ಲೇಟೇ ಬರ್ತಾ ಇರ್ತಾಳೆ. ಇನ್ನು ಒಟ್ಟಿಗೆ ಕೂತು ಊಟ ಮಾಡಿ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡು ಹರಟೆ ಹೊಡ್ಕೊಂಡು ಕೂತ್ಕೊಂಡಿದ್ವಿ. ಇನ್ನು ಆಮೇಲೆ ಊಟ ಎಲ್ಲ ಆದಮೇಲೆ ಸೊ ಇವತ್ತು ಹುಣ್ಣಿಮೆ ಇರೋದ್ರಿಂದ ಬೇಗ ಕಳಶ ಕದಲಿಸ್ಬಿಡೋಣ ಅಂಥೇಳಿ ಕ ಕದಲಿಸಿಟ್ರೆ ಯಾವಾಗಾದರೂ ನಾಳೆ ನಾಲ್ಕು ಗಂಟೆ ಮೇಲೆ ತೊಗೋಬೋದು ಅಂಥೇಳಿ ರೆಡಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಅಮ್ಮ ಎಲ್ಲರಿಗೂ ಕುಂಕುಮ ಕೊಡು ಅಂತ ಹೇಳಿದ್ರು ಮಂಜುಗೆ. ಇನ್ನು ಮಂಜು ಎಲ್ಲ ನಮಗೆಲ್ರಿಗೂ ಕುಂಕುಮ ಕೊಟ್ಟಳು. ಸೊ ನೀವು ನೋಡ್ತಿರ್ಬೋದು, ಆ್ಯಕ್ಚುಲಿ ಅಕ್ಕ ರೇಗಿಸ್ತಾ ಇದ್ಲು ಅಮ್ಮನ, ಅಮ್ಮ ಈ ಈ ಹಬ್ಬಕ್ಕೆ ಇದಾಯಿತು, ಗೌರಿ ಹಬ್ಬಕ್ಕೆ ಬೇರೆ ಕೊಡು ಅಂತ. ಸೊ ಅಮ್ಮ ಈ ಸಲ ಹಬ್ಬಕ್ಕೆ ಬಂದು ಎಲ್ರಿಗೂ ಸೀರೆ ತಂದು ಕೊಟ್ಟಿದ್ದರು. ಸೊ ಸೀರೆ ಅಂತೂ ತುಂಬ ಚೆನ್ನಾಗಿತ್ತು, ಸೆಮಿ ಸಿಲ್ಕ್ ಕ್ರೇಪಲ್ಲಿ. ಸೊ ಸಾಫ್ಟು, ಈಗೆಲ್ಲ ಟ್ರೆಂಡಿಂಗ್ ಅದೇ ನಡೀತಾ ಇದೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅದು ಯಾವ ಸ್ಯಾರಿ ಏನು ಅಂತ. ಇನ್ನು ನಾವೆಲ್ಲ ಅರಿಶಿನ ಕುಂಕುಮ ತೊಗೊಂಡಾದಮೇಲೆ ಅಕ್ಕ ಆ್ಯಕ್ಚುಲಿ ರೇಗಿಸ್ತಾ ಇದ್ಲು, ನೆಕ್ಸ್ಟ್ ನನಗೆ ಬೇರೆ ಏನಾದರೂ ಕೊಡಬೇಕು ಹಂಗೆ ಹಿಂಗೆ ಅಂತ. ಸೊ ನನ್ನ ತಂಗಿನೂ ಕೂಡ ಕೌಂಟ್ ಡೌನ್ ಕೊಡ್ತಾಯಿದ್ಲು. ಇನ್ನು ನಾವೆಲ್ಲ ತೊಗೊಂಡಾದಮೇಲೆ ಇನ್ನು ಅಮ್ಮನಿಗೂ ಕೊಡೋಣ ಅಂಥೇಳಿ ಅಂದ್ಕೊಂಡ್ಲು ಮಂಜು. ಯಾಕೆಂತ ಹೇಳಿದ್ರೆ ಅಮ್ಮಂಗೆ ಯಾರೂ ಕೊಡೋರಿರ್ಲಿಲ್ವಲ್ಲ, ಸೊ ಹಾಗಾಗಿ ಮಂಜುನೇ ಅಮ್ಮಂಗೂ ಕೂಡ ಅರಿಶಿನ ಕುಂಕುಮ ಕೊಟ್ಟಳು. ಸೊ ಒಂಥರ ಹೆಣ್ಮಕ್ಳಿಗೆ ಯಾವಾಗಲೋ ಒಂದು ಸತಿ ಈ ಥರ ತವ್ರ ಮನೇಲಿ ಅರಿಶಿನ ಕುಂಕುಮ ಎಲ್ಲ ಕೊಡೋದು ಕಂಡ್ರೆ ಏನೋ ಒಂಥರ ಭಾರಿ ಖುಷಿ. ಇದನ್ನೆಲ್ಲ ಹಿಂದೂ ಸಂಪ್ರದಾಯದಲ್ಲಿ ಅಷ್ಟೇ ಎಂಜಾಯ್ ಮಾಡ್ಬೋದು ಅಂತ ಅಂದ್ಕೊತೀನಿ. ಆ್ಯಕ್ಚುಲಿ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನನ್ನ ಫ್ರೆಂಡ್ಸ್ ಎಷ್ಟೊಂದು ಜನ ಮುಸ್ಲಿಮ್ಸ್ ಇದ್ದಾರೆ, ಅವ್ರಿಗೂ ಕೂಡ ನಮ್ಮದು ನೋಡಿ ಅವ್ರಿಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೀವು ಅರಿಶಿನ ಎಲ್ಲ ಇಟ್ಕೊಳೋದು ಅಂತ ಅವರು ಹೇಳ್ತಾ ಇರ್ತಾರೆ. ಅದು ಎಲ್ರಿಗೂ ಸಿಗಲ್ಲ. ಸೊ ಸಿಕ್ಕದ ಸಿಕ್ಕಿದಂಥ ನಾವೇ ಪುಣ್ಯವಂತರು ಅಂತ ನಾನು ಅಂದ್ಕೊತೀನಿ. ಇನ್ನು ಮಂಜು ಅಮ್ಮಂಗೆ ಅರಿಶಿನ ಕುಂಕುಮ ಕೊಟ್ಟಾದಮೇಲೆ ನಾವು ಮಂಜು ಕೊಡೋಣ ಅಂತ ಹೇಳಿ ಕೊಡ್ತಾಯಿದ್ದೆ. ಆ್ಯಕ್ಚುಲಿ ಎಲ್ರಿಗೂ ಅಮ್ಮ ನಾಲ್ಕು ಜನಕ್ಕೂ.
ಅಮ್ಮನೇ ಬಟ್ಟೆ ತಂದಿದ್ದರು. ಸೊ ನಮಗೆಲ್ಲ ಸ್ಯಾರಿ ತಂದಿದ್ದರು, ಮಂಜುಗೆ ಬಂದು ಚೂಡಿದಾರ್ ತಂದಿದ್ದರು. ಸೊ ಸರಿ ನೀನು ಕೂತ್ಕೊ ನಾವು ಕೊಡ್ತೀವಿ ಅಂತ ಕೊಡ್ತಾಯಿದ್ವಿ. ಇನ್ನು ಅಷ್ಟರಲ್ಲಿ ಆ್ಯಕ್ಚುಲಿ ಮಂಜು ಕೂಡ ರೇಗಿಸ್ತಾಯಿದ್ಲು. ಸೊ ನಮ್ಮನೆಗೆ ಬಂದು ನನಗೆ ಕೊಡ್ತೀರಾ ಅಂತ ಹೇಳಿ. ಸೊ ಸ್ಯಾರಿ ನೋಡ್ಬೋದು ಈಗ, ಇದು ಅಮ್ಮ ಕೊಡ್ತಾಯಿದ್ದಾರೆ ಸ್ಯಾರಿ. ಸೊ ಎಲ್ರಿಗೂ ಈಗ ನಾನು ಆಗಲೇ ಹೇಳ್ದಂಗೆ ಮೈಸೂರು ಕ್ರ್ಯಾಪ್ ಸೆಮಿ ಸಿಲ್ಕ್ ಇದೆಯಲ್ಲ, ಅದೇ ಥರ ಸ್ಯಾರಿನೇ. ಸೊ ನಾಲ್ಕು ಜನಕ್ಕೂ ನಮ್ಮ ಮೂರು ಜನಕ್ಕೂ ಮೂರು ಕಲರ್ ತಂದು ಕೊಟ್ಟರು. ಮಂಜುಗೆ ಅವಳು ಡ್ರೆಸ್ ಬೇಕು ಅಂತ ಹೇಳಿದ್ಲು. ಈಗಾಗಲೇ ಆ ಪ್ಯಾಟ್ರನಲ್ಲಿ ಅವಳ ಹತ್ರ ತುಂಬ ಇರೋದ್ರಿಂದ ಅವಳೊಂದು ಎರಡು ಬೇಕು ನನಗೆ ಅಂತ ಹೇಳಿದ್ಲು. ಸೊ ಅವಳಿಗೆ ಡ್ರೆಸ್ಸೇ ತೊಗೊಂಡಿದ್ಲು ಈ ವರ್ಷ. ಇನ್ನು ಅಮ್ಮನೇ ಎಲ್ರಿಗೂ ಕೊಡ್ತಾಯಿದ್ರು. ಇನ್ನು ಅಮ್ಮ ಕೂಡ ಸೀರೆ ಹಾಗೆ ಬರೀ ಸೀರೆ ಕೊಡಬಾರ್ದಲ್ಲ ಅಂಥೇಳಿ ಸೊ ಮಾಂಗಲ್ಯಕ್ಕೆ ಅರಿಶಿನ ಕುಂಕುಮ ಅಮ್ಮನೂ ಕೂಡ ಇಡ್ತಾಯಿದ್ದಾರೆ, ನೀವು ನೋಡ್ತಿರ್ಬೋದು. ಸೊ ಇದೊಂಥರ ಆ್ಯಕ್ಚುಲಿ ನಾನು ಫೋರ್ ಇಯರ್ಸ್ ಆಗಿತ್ತು varamahalakshmi ಹಬ್ಬದ ದಿನ ಮನೆಗೆ ಬಂದು. ಅಂದರೆ ಅಂದರೆ ಬರೋಕ್ಕಾಗ್ತಿರ್ಲಿಲ್ಲ, ಈ ವರ್ಷ ಬಂದಿದ್ದೀನಿ. ಈ ವರ್ಷ ಬಂದಿರೋದಕ್ಕೆ ಆ್ಯಕ್ಚುಲಿ ಮನೇಲೂ ಕೂಡ ಖುಷಿ ಪಟ್ಟಿದ್ದಾರೆ, ನನಗೂ ಕೂಡ ಖುಷಿ. ಸೊ varamahalakshmi ಹಬ್ಬ ಎಲ್ಲರ ಮನೇಲೂ ಇನ್ನೇನು ಮುಗಿತಾ ಬರ್ತಿದೆ ಅಂತ ಅಂದ್ಕೊತಿದ್ದೀನಿ. ಸೊ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇನ್ನು ನನ್ನ ತಂಗಿಗೆ ನಾವು ಕೊಡ್ತಾಯಿದ್ದೀವಿ ನೋಡಿ. ಸೊ ಅವಳಿಗೆ ಡ್ರೆಸ್ ಕೊಡ್ತಾಯಿದ್ದೀನಿ. ಅವಳಿಗೆ ಕೊಡಬೇಕಾದ್ರೆ ಅವಳು ಯಾವ ರೀತಿ ಕೌಂಟ್ ಡೌನ್ ಕೊಡ್ತಾಳೆ ಅನ್ನೋದನ್ನು ಕೇಳಿಸ್ತೀನಿ ನೋಡಿ. ಅಕ್ಕ ತಂಗಿರು ಎಲ್ಲರೂ ಯಾವಾಗಲೂ ಇದೇ ಥರ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಸೊ ಚೆನ್ನಾಗಿ ಖುಷಿ ಖುಷಿಯಾಗಿ ನಾವಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನೀವು ಇದೇ ರೀತಿ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ತಂಗಿ ಏನೋ ಒಂದು ಡೈಲಾಗ್ ಹೊಡಿತಾಳೀಗ. ಸೊ ಆ ಡೈಲಾಗ್ ಏನು ಅಂತ ನಿಮಗೆ ತೋರಿಸ್ತೀನಿ ಕೇಳಿ. ಸೊ ಕಾಮಿಡಿ ಬರ್ತಾಯಿತ್ತು, ಬಟ್ ಆದ್ರೂ ಅವಳು ಹೇಳಿದ ನಿಜಾನೇ ಅಲ್ವಾ. ಸೊ ನೋಡಿ ಅವಳು ಏನು ಹೇಳ್ತಾಳೆ ಅಂತ ಈಗ ಗೊತ್ತಾಗುತ್ತೆ ನಿಮಗೆ. ಇನ್ನು ಕೊಡಬೇಕಾದ್ರೆ ಆ್ಯಕ್ಚುಲಿ ಅಕ್ಕ ತಟ್ಟೆಲಿಟ್ಟು ಕೊಡೋಣ ಅಂತ ಹೇಳಿದ್ಲು. ಸೊ ಈಗ ನೋಡಿ,
ನಾವು ನಮ್ಮ ಮನೆಗೆ ಬಂದು ನಮಗೆ ಕೊಡ್ತಾರೆ.
ಅದು ಬೇರೆ ತಂದು ಬೇರೆ ತಂದು ಕೊಡ್ತಾ ಇದ್ದೀವಲ್ಲ.
ಹ್ಞೂ, ಇವಾಗ
ಬುದ್ಧಿ ನಿಂದು.
ಯಾಕೋ ಹಂಗೆ ಬಂದ್ ಬಂದ್.
ಇನ್ನು ಫೈನಲಿ ದೇವ್ರಿಗೆ ಆರತಿ ಮಾಡೋ ಟೈಮು. ಯಾಕೆಂತ ಹೇಳಿದ್ರೆ ಎಲ್ರದ್ದು ಆಯ್ತಲ್ಲ ಈಗ. ಸೊ ಆರತಿ ಮಾಡಬೇಕಾದ್ರೆ ಅಕ್ಕ ಕೂಡ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಹಾಡು ಹೇಳ್ತಾಯಿದ್ಲು. ಅವಳೊಬ್ಳೆ ಹೇಳ್ತಾಯಿದ್ಲು. ಇನ್ನು ನಮ್ಮನ್ನು ಆ್ಯಕ್ಚುಲಿ ರೇಗಿಸ್ತಾಯಿದ್ಲು ನೀವು ಹೇಳಿ ಅಂತ. ಇನ್ನು ಯಾರೂ ಹೇಳಲಿಲ್ಲ, ಅಕ್ಕನೇ ಹೇಳ್ಕೊಂಡು ಪೂಜೆ ಮಾಡಿದ್ಲು. ಸೊ ನೋಡಿದ್ರಲ್ಲ ನಮ್ಮ ಮನೇಲಿ ಯಾವ ರೀತಿ varamahalakshmi ಹಬ್ಬ ಆಯಿತು ಅಂಥೇಳಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you for watching guys.